ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಬಾಯಿ ರುಚಿಗಂತೂ ಸೂಪರಾಗಿರುವಂಥ ಒಂದು ಹೀರೆಕಾಯಿ ಸಪ್ಪಿಯಿಂದ ನಾನು ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಾಗುತ್ತೆ, ತುಂಬ ಸೂಪರಾಗಿ ಒಂದು ಸೈಡ್ ಡಿಶನ್ನು ನೀವು ಟ್ರೈ ಮಾಡ್ಬೋದು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಈ ಒಂದು ಹೀರೆಕಾಯಿ ಚಟ್ನಿಯಲ್ಲಿ ನಾರಿನ ಪದಾರ್ಥ ತುಂಬ ಇರುತ್ತೆ, ನಮ್ಮ ದೇಹಕ್ಕೆ ಬೇಕಾಗುವಂಥ ಆರೋಗ್ಯಕರವಾದಂಥ ಅಂಶ ಇರುತ್ತೆ. ನೀವು ಹೀರೆಕಾಯಿ ತಂದಾಗ ಈ ಸಪ್ಪೆಯನ್ನು ಚೆಲ್ಲದೇನೆ ಈ ರೀತಿ ಒಮ್ಮೆ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಊಟನೂ ಸೇರುತ್ತೆ. ನಾನಿಲ್ಲಿ ಒಂದು ಹೀರೆಕಾಯಿಯನ್ನು ತಗೊಂಡಿದ್ದೆ, ದೊಡ್ಡದಾಗಿದೆ ಇದು. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಮೇಲ್ಗಡೆ ಸಪ್ಪೆಯನ್ನು ಅದನ್ನು ತೆಗೆದಿಟ್ಕೊಳ್ತೇನೆ. ನೋಡಿ, ಈ ಥರ ಸಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೆ. ಹೀರೆಕಾಯಲ್ಲಿ ನಾನು ಸಾಂಬಾರನ್ನು ಮಾಡ್ಕೊಳ್ತೇನೆ. ಚಟ್ನಿ ಈ ಸಪ್ಪಿಯಲ್ಲಿ ನಾನೀಗ ಚಟ್ನಿ ಮಾಡ್ಕೊಳ್ಳೋದು. ಈ ಸಪ್ಪೆಯನ್ನು ನಾನೀಗ ಒಂದು ಪಾತ್ರೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಮತ್ತೆ ಅದನ್ನು ಬೇಯಿಸ್ಕೊಳ್ಬೇಕು. ಈಗ ಒಂದು ಪಾತ್ರೆಗೆ ತೊಗೊಂಡು ಅದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಹಾಕ್ಕೊಂಡಿದ್ದೆ. ಇದನ್ನು ಒಂದು ಎರಡು ಸಲ ವಾಶ್ ಮಾಡಿಕೊಂಡು ಈಗ ಒಂದು ಬೋಗಣೆಗೆ ಸ್ವಲ್ಪ ನೀರು ಹಾಕಿ ಹೀರೆಕಾಯಿ ಸಪ್ಪೆ ಹಾಕಿ ಒಲೆ ಮೇಲಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ಮೆತ್ತಗಾಗುತ್ತೆ ಹಾಗೆ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ಕುದ್ದು ಬೇಯ್ತಾ ಇದೆ ಇದು. ತುಂಬ ಚೆನ್ನಾಗಾಗುತ್ತೆ. ಸೈಡ್ ಡಿಶ್ ಆದರೂ ಮಾಡ್ಕೊಳ್ಬೋದು, ರೋಟಿ, ಚಪಾತಿ, ಹಾಗೆ ದೋಸೆಗೂ ಸೂಪರಾಗಿರುತ್ತೆ. ಅನ್ನಕ್ಕೂ ಬಿಸಿ ಅನ್ನಕ್ಕೂ ಕಲಿಸ್ಕೊಂಡು ಊಟ ಮಾಡ್ಬೋದು. ಈಗ ಚಟ್ನಿ ಮಾಡಲಿಕ್ಕೆ 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೆ ನಾನು. ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಈಗ ನಾನು ಇದನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೆ. ತುಂಬ ಸಿಂಪಲ್ಲು. ಹಾಗೆಯೇ ಈ ಚಟ್ನಿಯ ರುಚಿ ನೀವು ಒಮ್ಮೆ ಗೊತ್ತಾದರೆ ಮತ್ತೆ ಮತ್ತೆ ಖಂಡಿತ ಮಾಡ್ಕೊಳ್ತೀರಿ ನೀವು. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ಳೋಣ. ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಪ್ರಮಾಣ ನೋಡಿಕೊಂಡು ಹುಳಿಯನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೆ ನಾನು. ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಈಗ ಬೇಯಿಸ್ಕೊಂಡು ತಣ್ಣಗಾದ ಮೇಲೆ ಹೀರೆಕಾಯಿ ಸಪ್ಪೆಯನ್ನು ಹಾಕ್ಕೊಂಡಿದ್ದೆ ನೋಡಿ. ಇದನ್ನು ಚೆನ್ನಾಗಿ ನೀರನ್ನು ಬಸ್ಕೊಳ್ಳೋಣ. ಇದರಲ್ಲಿ ನೀರು ಸ್ವಲ್ಪ ಇದ್ದರೂ ಪರವಾಗಿಲ್ಲ, ಆದರೆ ತುಂಬ ನೀರು ಇರಬಾರ್ದು, ತೆಳ್ಳಗಾಗಿ ಹೋಗುತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ಬಸ್ಕೊಂಡು ನೋಡಿಕೊಂಡು ನೀರು ಹಾಕಿಬಿಟ್ಟು ಇದನ್ನು ರುಬ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಚಟ್ನಿಗೆ ಉಪ್ಪನ್ನು ಹಾಕಿ ಈಗ ಇದನ್ನು ನೈಸಾಗಿ ರುಬ್ಕೊಂಡು ತರೋಣ.
ನೋಡಿ, ಈಗ ರುಬ್ಬಿದ್ದಾಗಿದೆ. ನಾನು ಈ ರೀತಿ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನೊಂದು ಬೌಲಿಗೆ ಈಗ ಶಿಫ್ಟ್ ಮಾಡ್ಕೊಳ್ತೇನೆ ನಾನು. ನೀವು ಸೈಡ್ ಡಿಶ್ ಆಗಿನೂ ಇದನ್ನು ತಿನ್ಬೋದು, ಅಥವಾ ಬಿಸಿ ಅನ್ನಕ್ಕೂ ಚೆನ್ನಾಗಾಗುತ್ತೆ, ದೋಸೆಗೂ, ಚಪಾತಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಈ ಥರ ಸಪ್ಪೆಯನ್ನು ಚೆಲ್ಲಬಾರ್ದು, ನಾವು ಅದನ್ನು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ Heerekai Chutney ರೆಡಿಯಾಗಿದೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you.